ವೀಕ್ಷಕರೇ, ಕರ್ಣ ಸೀರಿಯಲ್ನಲ್ಲಿ ನಟಿಸಲು ಭವ್ಯ ಗೌಡಗೆ ಸಿಗ್ತಿದೆಯಾ ಕೈ ತುಂಬ ಸಂಭಾವನೆ? ಆ ಒಂದು ಗಾಸಿಪ್ ಬಗ್ಗೆ ಭವ್ಯ ಗೌಡ ಹೇಳಿದ್ದೇನು ಗೊತ್ತಾ? ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಜೀ ಕನ್ನಡ ವಾಹಿನಿಯಲ್ಲಿ ಬಹುನಿರೀಕ್ಷಿತ ಧಾರಾವಾಹಿ ಅಂದರೆ ಕರ್ಣ. ಹೌದು, ಈ ಧಾರಾವಾಹಿಯಲ್ಲಿ ನಟ ಕಿರಣ್ ರಾಜ್ ಜೋಡಿಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿ ಭವ್ಯ ಗೌಡ ಅವರು ನಟಿಸ್ತಾ ಇದ್ದಾರೆ. ನಿಧಿ ಪಾತ್ರದ ಬಗ್ಗೆ ಭವ್ಯ ಗೌಡ ಅವರು ಹಲವು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಗೀತಾ ಧಾರಾವಾಹಿ ಮೂಲಕ ಮನೆ ಮಾತಾಗಿದ್ದ ಭವ್ಯ ಗೌಡ ಅವರು ಬಿಗ್ ಬಾಸ್ ಮೂಲಕ ಸಖತ್ ಸುದ್ದಿಯಾದವರು. ನಂತರ ಯಾವ ಸಿನಿಮಾಗಳಲ್ಲಿ ಭವ್ಯ ಗೌಡ ಅವರು ನಟಿಸ್ತಾರೋ ಅನ್ನೋ ಪ್ರಶ್ನೆ ಅಭಿಮಾನಿಗಳಲ್ಲಿತ್ತು. ಅಂತೂ ಕರ್ಣ ಧಾರಾವಾಹಿಯಲ್ಲಿ ನಟ ಕಿರಣ್ ರಾಜ್ಗೆ ಜೋಡಿಯಾಗುವ ಮೂಲಕ ಭವ್ಯ ಗೌಡ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ಸಾಮಾನ್ಯವಾಗಿ ನಟಿಯರ ಸಂಭಾವನೆ ಬಗ್ಗೆ ಚರ್ಚೆಯಾಗುತ್ತಲೇ ಇರುತ್ತದೆ. ಭವ್ಯಗೌಡ ಕರ್ಣ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ ಎಂಬ ಸುದ್ದಿ ವೈರಲ್ ಆದಾಗ ಅವರ ಸಂಭಾವನೆ ಬಗ್ಗೆ ಒಂದಿಷ್ಟು ಗಾಸಿಪ್ಗಳು ಹಬ್ಬಿತ್ತು. ಆ ಬಗ್ಗೆ ಮಾತನಾಡಿರುವ ಭವ್ಯ ಗೌಡ ಅವರು, ಅದು ಒಳ್ಳೆ ಪ್ರೊಡಕ್ಷನ್ ಕೂಡ ಹೌದು, ಆದರೆ ಅದನ್ನೆಲ್ಲ ಹೇಳಬಾರದು ಅನ್ನೋ ಅಗ್ರಿಮೆಂಟ್ ಕೂಡ ಇರುತ್ತೆ ಎಂದು ಭವ್ಯ ಗೌಡ ಅವರು ತಮಾಷೆ ಮಾಡಿದ್ದಾರೆ. ನನಗೆ ಇದು ತುಂಬ ಚಾಲೆಂಜಿಂಗ್. ನಮ್ಮ ಧಾರಾವಾಹಿಯಲ್ಲಿ ಎಲ್ಲ ಸೂಪರ್ ಸೀನಿಯರ್ಸ್ಗಳು ಇದ್ದಾರೆ. ಅವರ ಮಧ್ಯೆ ನಾನು ಈಗಷ್ಟೇ ಇಂಡಸ್ಟ್ರಿಗೆ ಕಾಲಿಟ್ಟು ಕೆಲ ವರ್ಷಗಳಾಗಿವೆ. ಹಾಗಾಗಿ ನಾನು ಸಿಕ್ಕಾಪಟ್ಟೆ ವರ್ಕ್ ಮಾಡಬೇಕು. ನಾನು ತುಂಬ ಕಲಿಯುವುದು ಇದೆ. ಡಾಕ್ಟರ್ ಪಾತ್ರ ಮಾಡೋದು ಅಷ್ಟು ಸುಲಭವಂತೂ ಅಲ್ಲ. ಆದರೆ ನಿಧಿ ಸಣ್ಣ ಪುಟ್ಟ ವಿಚಾರಗಳಿಗೂ ತುಂಬ ಖುಷಿ ಪಡ್ತಾಳೆ. ಯಾವುದನ್ನು ಮುಚ್ಚುಮರೆ ಇಲ್ಲದೆ ಹೇಳ್ತಾಳೆ. ಅವಳಿಗೆ ಕರ್ಣ ಅಂದರೆ ತುಂಬಾ ಇಷ್ಟ. ಅಷ್ಟೇ ಅಲ್ಲ, ಕರ್ಣ ಅವರ ಪ್ರೋಮೋ ಬಿಟ್ಟಾಗ ಪ್ರೋಮೋ ತುಂಬ ಚೆನ್ನಾಗಿದೆ. ಈ ಧಾರಾವಾಹಿಗೆ ಹೀರೋಯಿನ್ ಯಾರು ಅಂತ ನಮ್ಮ ಮನೆಯಲ್ಲಿ ನಾವು ಚರ್ಚೆ ಮಾಡಿದ್ದೆವು. ಅದಾಗಿ ಸ್ವಲ್ಪ ದಿನಗಳ ನಂತರ ನನಗೆ ಕಾಲ್ ಬಂದಿತ್ತು. ಮನೆಯಲ್ಲಿ ಎಲ್ಲರೂ ತುಂಬ ಖುಷಿಪಟ್ಟಿದ್ರು. Zee Kannada top one channel, ಇಂತಹ ಪ್ಲ್ಯಾಟ್ಫಾರ್ಮ್ನಲ್ಲಿ ಅವಕಾಶ ಸಿಕ್ಕಿದ್ದು ಹೆಚ್ಚು ಖುಷಿ ಇದೆ ಎಂದಿದ್ದಾರೆ ಭವ್ಯ ಗೌಡ ಅವರು. ಅಷ್ಟೇ ಅಲ್ಲ, ತಮ್ಮ ಪಾರ್ಟ್ನರ್ ಕಿರಣ್ ರಾಜ್ ಅವರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಕಿರಣ್ ರಾಜ್ ಅವರು ತುಂಬ ಕಲ್ತಿದ್ದಾರೆ ಮತ್ತು ಅವರು ತುಂಬ ಪ್ರೊಫೆಷ್ನಲ್. ಸೆಟ್ನಲ್ಲಿ ಅವರಾಯಿತು ಅವರ ಕೆಲಸ ಆಯಿತು ಅಂತ ಇರ್ತಾರೆ. ಈ ಪಾತ್ರವನ್ನು ಶುರು ಮಾಡಿದಾಗಿನಿಂದ ಡಾಕ್ಟರ್ ಬಗ್ಗೆ ಬುಕ್ ಓದಲು ಕೂಡ ಶುರು ಮಾಡಿದ್ದಾರೆ. ಅವರು ನನಗೆ ತುಂಬ ಇನ್ಪುಟ್ಸ್ ಕೂಡ ಕೊಡ್ತಿರ್ತಾರೆ ಎಂದು ಕಿರಣ್ ರಾಜ್ ಅವರ ಬಗ್ಗೆ ಭವ್ಯಗೌಡ ಅವರು ಮಾತನಾಡಿದ್ದಾರೆ. ಜೀ ಕನ್ನಡ ಧಾರಾವಾಹಿಯಲ್ಲಿ ನಟ ಕಿರಣ್ ರಾಜ್ ಹಾಗೂ ಭವ್ಯಗೌಡ ಜೋಡಿಯಾಗಿ ನಟಿಸುತ್ತಿರುವ ಕರ್ಣ ಧಾರಾವಾಹಿ ಇದೇ ಜೂನ್ ರಂದು ಪ್ರಸಾರವಾಗಲಿದೆ. ಅಷ್ಟೇ ಅಲ್ಲ, ಭವ್ಯಗೌಡ ಅವರ ಅಕ್ಕನ ಪಾತ್ರದಲ್ಲಿ ನಮ್ರತಾ ಗೌಡ ಅವರು ಕಾಣಿಸಿಕೊಳ್ಳುತ್ತಿದ್ದಾರೆ. ಕರ್ಣ ಸೀರಿಯಲ್ ಅನ್ನು ನೋಡಲು ಎಷ್ಟು ಜನ ಕಾಯ್ತಾ ಇದ್ದಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.